Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ತುಂಬ ಈಸಿಯಾಗಿ ತಿಳಿಸಿಕೊಟ್ಟಿರುವಂಥ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ, ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳು ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಅದಕ್ಕೆ ಪರಿಹಾರಗಳು ಇದೆ. ಆ ಪರಿಹಾರಗಳನ್ನು ಯಾವ ದಿನ ಮಾಡಿಕೊಂಡ್ರೆ, ಯಾವ ಸಮಯಕ್ಕೆ ಮಾಡಿಕೊಂಡ್ರೆ ತುಂಬ ಉತ್ತಮ ಫಲ ನಮ್ಮದಾಗುತ್ತೆ ಅನ್ನೋದು ಕೂಡ ತುಂಬ ಚೆನ್ನಾಗಿ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಪರಿಹಾರಗಳನ್ನು ನಾವು ನಮ್ಮ ಕೈಯಾರ ಮಾಡ್ಕೊಳ್ತಾ ಇರ್ತೀವಿ, ನಂಬಿಕೆಯಿಂದ ಮಾಡ್ಕೊಳ್ತಾ ಇರ್ತೀವಿ. ಆದ ಕಾರಣ ಭಾನುವಾರದ ದಿನ ಮಾಡಿಕೊಳ್ಳುವ ಕೆಲವೊಂದು ಪರಿಹಾರಗಳು ತುಂಬ ನಮ್ಮ ಜೀವನದಲ್ಲಿ ತುಂಬ ನಷ್ಟಪಡ್ತಾ ಇರ್ತೀವಿ. ಕಷ್ಟದಿಂದ ಆ ಬಾಧೆ, ಕಣ್ಣೀರು ಅನ್ನೋದು ತಡ್ಕೊಳ್ಳೋದಕ್ಕಾಗದೆ, ಸಮಸ್ಯೆಗಳನ್ನು ಎದುರಿಸೋದಕ್ಕಾಗದೆ ಒದ್ದಾಡ್ತಾ ಇರ್ತೀವಿ. ಅಂತಹ ಸಮಯಗಳಲ್ಲಿ ಮಾಡಿಕೊಳ್ಳುವ ಪರಿಹಾರ ಭಾನುವಾರದ ದಿನ ಈ ಪರಿಹಾರವನ್ನು ಯಾವುದೂ ನಿಯಮವಿಲ್ಲದೆ ಆರಾಮಾಗಿ ಮಾಡಿಕೊಳ್ಳುವಂಥದ್ದು. ತುಂಬ ಜನಕ್ಕೆ ಜನರ ದೃಷ್ಟಿ ಅನ್ನೋದೇ ತಾಗಿರುತ್ತೆ. ಯಾಕಂದರೆ ಅವರ ಸಂಬಂಧಿಗಳೇ ಆಗಿರಬಹುದು, ಫ್ರೆಂಡ್ಸ್ ಆಗಿರಬಹುದು, ಅಕ್ಕಪಕ್ಕದಲ್ಲೇ ಆಗಿರಬಹುದು, ಒಂದು ಸಣ್ಣ ಕೆಲಸ ಮಾಡಿದ್ರೂ ಕೂಡ ಸಹಿಸ್ಕೊಳ್ಳೋದಿಲ್ಲ. ನಾವು ಏನೋ ಒಂದು ಕಷ್ಟಪಟ್ಟು ದುಡಿತಾ ಇದ್ದೀವಿ, ನಿದ್ದೆಗೆಟ್ಟು ಮಾಡ್ತಾ ಇದ್ದೀವಿ ಅಂದರೆ ಇವ್ರಿಗೆ ಎಷ್ಟಿದ್ರೂ ಸಾಕಾಗೋದಿಲ್ಲ, ಇನ್ನೂ ಎಷ್ಟು ಬೇಕು ಅಂತಂದ್ಬಿಟ್ಟು ಹೊಟ್ಟೆ ಉರಿ ಬೀಳ್ತಾ ಇರ್ತಾರೆ. ಇನ್ನೂ ಏನೇನೆಲ್ಲ ತಗೊಳ್ತಾರೆ, ಇನ್ನೂ ನಮಗಿಂತ ಚೆನ್ನಾಗಾಗ್ಬಿಟ್ರು, ಈ ಥರ ಮಾತಾಡೋದನ್ನು ನಾವು ಸರ್ವೇ ಸಾಮಾನ್ಯವಾಗಿ ಕೇಳಿಸ್ಕೊಳ್ತಾ ಇರ್ತೀವಿ. ಆದರೆ ಅದು ಎಲ್ಲವೂ ಕೂಡ ನಿಜವಾಗ್ಲೂ ಎಷ್ಟೊಂದು ಎಫೆಕ್ಟ್ ಆಗುತ್ತೆ ಅಂದರೆ ಮನುಷ್ಯನಿಗೆ ನಮಗೆ ಗೊತ್ತೇ ಆಗೋದಿಲ್ಲ. ಒಂದು ಸಾರಿ ಗೊತ್ತಾಗುತ್ತೆ, ಅಷ್ಟರಲ್ಲಿ ತುಂಬಾ ಕಷ್ಟಗಳು, ತುಂಬ ಸಫರ್ ಪಡ್ತಾ ಇರ್ತೀವಿ. ಆ ಸಮಸ್ಯೆಗಳನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ ಅಂತಂದ್ಬಿಟ್ಟೆ ಭಾನುವಾರದ ದಿನ ಕುಂಕುಮದ ನೀರಿನ ಪರಿಹಾರ ಅನ್ನೋದು ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ. ವೆರಿ ಪವರ್ಫುಲ್ ಅಂತ ಹೇಳ್ಬಹುದು. ಬರೀ ನಾವು ಕುಂಕುಮ ಅಂತ ಅಂದ್ಕೊಳ್ತೀವಿ, ಅದನ್ನು ಪರಿಹಾರ ಒಂದು ಮಾಡಿಕೊಳ್ಳುವ ವಿಧಾನ ಗೊತ್ತಾದಾಗ ನಮಗೆ ಆಶ್ಚರ್ಯದ ಜೊತೆ ಅದ್ಭುತ ಕೂಡ ಸೃಷ್ಟಿಯಾಗುತ್ತೆ. ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ ನಮ್ಮ ಮನೆಯಲ್ಲಿ ಇರುವಂಥ ವಸ್ತುಗಳು ತುಂಬ ಸಹಾಯಕ್ಕೆ ಬರುತ್ತೆ. ಸುಮಾರು ಜನ ನಾವು ನಮ್ಮ ಮನೆಯಲ್ಲಿರುವ ವಸ್ತುಗಳಿಂದ ಮಾಡಿಕೊಂಡಾಗ ನಮ್ಗೆ ಏನು ಪರಿಹಾರ ಸಿಗುತ್ತೋ ಏನೋ ಅಂತಂದ್ಬಿಟ್ಟು ತುಂಬ ನೆಗ್ಲೆಕ್ಟಾಗಿ ಮಾಡ್ತಾರೆ. ಆದರೆ ನೆಗ್ಲೆಕ್ಟಾಗಿ ಮಾಡೋದಕ್ಕೆ ಮುಂಚೆ ನೀವು ಒಮ್ಮೆ ಪ್ರಯತ್ನಿಸಿ ನೋಡಿ, ನಂಬಿಕೆ ಇರಬೇಕು. ಮಾಡಿಕೊಳ್ಳುವಾಗ ಕಷ್ಟ ಬಂದಿದೆ ಅಂದಾಗ ನಮಗೆ ಆ ಕಷ್ಟವನ್ನು ಹೋಗ್ಲಾಡಿಸೋದಕ್ಕೆ ಸಂತೋಷದ ದಿನಗಳು ಅನ್ನೋದು ಬರೋದಕ್ಕೂ ಕೂಡ ಈ ವಸ್ತುಗಳು ಸಹಾಯ ಮಾಡುತ್ತೆ. ನೀವು ದೇವ್ರ ಮನೆಯಲ್ಲಿರುವಂಥ ಕುಂಕುಮವನ್ನು ಸ್ವಲ್ಪ ತಗೊಳ್ಳಿ. ಭಾನುವಾರ ಇದನ್ನು ನೀವು ರಾತ್ರಿ 9 ಗಂಟೆಯ ಮೇಲೆ ಮಾಡ್ಕೊಳ್ಬೇಕಾಗುತ್ತೆ, ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಇದನ್ನು ನಾನು ಮೊದಲೇ ತಿಳಿಸಿದೆ.
ಯಾರು ಬೇಕಾದರೂ ಮಾಡ್ಕೊಳ್ಬಹುದು ಸಮಸ್ಯೆಗಳು ತುಂಬ ಇದ್ದಾಗ. ಏಕೆಂದರೆ ನಮಗೆ ನಮ್ಮ ಮನೆಯೇ ಎಲ್ಲವನ್ನು ನಿರ್ಧಾರ ಮಾಡುತ್ತೆ. ನಾವು ಎಷ್ಟು ಊರು ತಿರುಗಿ ಬಂದರೂ, ಕೆಲಸಕ್ಕೋದರೂ, ಇನ್ನೆಲ್ಲೋ ಹೋಗಿ ಬಂದರೂ ಕೂಡ ಬರುವಂಥದ್ದು ನಮ್ಮ ಮನೆಗೇ. ನಮ್ಮ ಮನೆಯ ಒಳಗಡೆ ಒಳ್ಳೆಯದು ಕೆಟ್ಟದ್ದು ಕಣ್ಣೀರು ಎಲ್ಲ ರೀತಿಯಲ್ಲೂ ಕೂಡ ನಾವು ತಗೊಂಡು ಬರ್ತೀವಿ. ಅಂದರೆ ಓಡಾಡ್ಕೊಂಡು ಬಂದಾಗ ನಮ್ಮ ಮನಸ್ಸಿಗೆ ಏನೆಲ್ಲ ನಾವು ನೋಡಿದಾಗ ಅದರ ಎಫೆಕ್ಟ್ ಆಗುತ್ತೆ, ಅಥವಾ ನಮ್ಮ ಆಲೋಚನೆಗಳು ಇದೆಲ್ಲವೂ ಕೂಡ ನಮ್ಮ ಮನೆಯಲ್ಲಿ ಒಂಥರ ಸ್ಟೋರ್ ಆದಾಗ ಆಗುತ್ತೆ. ಅದು ಆ ಥರ ಆದಾಗ ನಮಗೆ ಗೊತ್ತೇ ಆಗದೆ ಇರುವಂಥ ಎಲ್ಲ ರೀತಿಯ ಒಂದು ಆ ಸಂತೋಷದ ಒಂದು ಅಷ್ಟಷ್ಟು ಕ್ಷಣಗಳು ಕೂಡ ಮಾಯ ಆಗಿಬಿಡುತ್ತೆ, ಕಷ್ಟಗಳು ಜಾಸ್ತಿ ಆಗಿಬಿಡುತ್ತೆ, ಅಂದರೆ ನೆಗೆಟಿವ್ ಜಾಸ್ತಿ ಆದಾಗ. ಅದಕ್ಕೆ ನೀವು ಯಾವುದಾದ್ರೂ ಲೋಟ ತಗೊಳ್ಳಿ, ಈ ಥರದ್ದೇ ಲೋಟ ತಗೊಳ್ಬೇಕು ಅಂತ ಏನೂ ಇಲ್ಲ. ಇದ್ದರೆ ಗಾಜಿನ ಲೋಟ ತಗೊಳ್ಳಿ, ತುಂಬ ಒಳ್ಳೆಯದೇ. ಇಲ್ಲ ಅಂದರೆ ತೊಂದರೆ ಇಲ್ಲ. ನೀವು ತಗೊಳ್ಳುವಂಥ ನೀರು ಮಾತ್ರ ಶುದ್ಧವಾಗಿರಬೇಕು. ನೀರಿನ ಪರಿಹಾರ ಅನ್ನೋದು ಎಷ್ಟು ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಅಂದರೆ, ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೆ ನೋಡಿ, ಅವರ ಮನೆಯಲ್ಲಿ ಸದಾ ಕಾಲ ಕಷ್ಟಗಳು ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಅದರಲ್ಲಿ ನೀವು ಕುಂಕುಮ ಹಾಕಬೇಕು. ಯಾವಾಗಲೂ ನಾನು ಕೆಲವೊಂದು ವಿಡಿಯೋಗಳಲ್ಲಿ ತಿಳಿಸಿದ್ದೆ, ನಾವು ಪೂಜೆ ಮಾಡಬೇಕು ಅಂದರೆ ಮಹಾಲಕ್ಷ್ಮಿಗೆ ತುಂಬ ವಿಶೇಷವಾಗಿ ಪರ್ಫ್ಯೂಮ್ ಬರುತ್ತೆ, ಅದನ್ನು ತಗೊಂಡು ಬಂದು ಇಟ್ಕೊಂಡಾಗ ಮಲ್ಲಿಗೆ ಫ್ಲೇವರ್ ಅಥವಾ ರೋಸ್ ಪೆಟಲ್ಸು ಇರುತ್ತೆ, ಅಥವಾ ರೋಸ್ ಒಂದು ಫ್ರೇಗ್ರೆನ್ಸ್ ಇರುತ್ತೆ. ಅದನ್ನು ನಾವು ತಗೊಂಡು ಬಂದಾಗ ದೇವಿಗೆ ಪರಿಹಾರ ಮಾಡಿಕೊಳ್ಳುವಾಗ, ಪೂಜೆ ಮಾಡಿಕೊಳ್ಳುವಾಗ ನಮ್ಮ ಮನೆಯಲ್ಲಿರುವ ನೆಗೆಟಿವನ್ನು ಕಳಿಸೋದಕ್ಕೆ, ಕಷ್ಟಗಳನ್ನು ಹೋಗಲಾಡಿಸೋದಕ್ಕೆ ಇದು ತುಂಬಾ ಸಹಾಯಕ್ಕೆ ಬರುತ್ತೆ. ಒಂದು 2-3 ಹನಿ ಹಾಕ್ಕೊಂಡ್ರೆ ಸಾಕು. ಕುಂಕುಮದ ನೀರಿನ ಜೊತೆ ಈ ಪರ್ಫ್ಯೂಮ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ತೊಂದರೆ ಇಲ್ಲ. ಕರ್ಪೂರ ಇರುತ್ತಲ್ವ ನಿಮ್ಮ ಮನೆಯಲ್ಲಿ, ಪಚ್ಚ ಕರ್ಪೂರ ಇದ್ದರೂ ತಗೊಳ್ಬಹುದು, ಅಥವಾ ಆರತಿಗೆ ಬೆಳಗುವಂಥ ಕರ್ಪೂರ ಇದ್ರೂ ತಗೊಳ್ಬಹುದು. ಪುಡಿ ಮಾಡಿಬಿಟ್ಟು ಆ ನೀರಲ್ಲಿ ಸ್ವಲ್ಪ ಒಂದು ಬಿಲ್ಲೆನೋ ಎರಡು ಬಿಲ್ಲೆನೋ ಹಾಕಿ ಮಿಕ್ಸ್ ಮಾಡಿ, ಇದರ ಜೊತೆ ಅಕಸ್ಮಾತು ನಿಮಗೆ ಸಮಯಕ್ಕೆ ಕರ್ಪೂರ ಸಿಗಲಿಲ್ಲ ಅಥವಾ ಇದು ಪರ್ಫ್ಯೂಮ್ ಸಿಗಲಿಲ್ಲ ಅಂದರೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣವನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡಿದ್ದೆ ಇದರ ಜೊತೆ ತುಂಬ ಮುಖ್ಯವಾಗಿ ನಮ್ಮ ಕಣ್ಣೀರು, ಬಾಧೆ, ಸಂಕಟವನ್ನೆಲ್ಲ ಓಡಿಸುವಷ್ಟು ಶಕ್ತಿ ಇರುವಂಥದ್ದು ಈ ವಸ್ತುಗಳ ಜೊತೆ ಕಲ್ಲುಪ್ಪಿಗೆ. ಈ ಕಲ್ಲುಪ್ಪನ್ನು ಮರೆಯದೆ ನೀವು ತಗೊಳ್ಬೇಕಾಗುತ್ತೆ. ಈ ಪರಿಹಾರಕ್ಕೆ ಸ್ವಲ್ಪ ತಗೊಳ್ಳಿ. ಇದನ್ನೆಲ್ಲವೂ ಕೂಡ ಕ್ವಾಂಟಿಟಿ ಜಾಸ್ತಿ ತಗೊಳ್ಳೋದಕ್ಕೆ ಹೋಗಬೇಡಿ. ಇದನ್ನೆಲ್ಲವೂ ಕೂಡ ನಾವು ನಮ್ಮ ಮನೆಯ ಹೊರಗಡೆ ನಮ್ಮ ಮನೆಗೆ ಚೆಲ್ಲುವಂಥದ್ದು. ಸುಮಾರು ಜನಕ್ಕೆ ನಾವು ಬಾಡಿಗೆ ಮನೆಗಳಲ್ಲಿದ್ದೀವಿ, ಅಟ್ಯಾಚ್ಡ್ ಆಗಿರುತ್ತೆ ಮನೆಗಳು, ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಒಂದೊಂದು ಕನ್ಫ್ಯೂಷನ್ ಇರುತ್ತೆ. ನಿಮಗೆ ಎಷ್ಟು, ನಿಮ್ಮ ಭಾಗಕ್ಕೆ ಎಷ್ಟಿರುತ್ತೆ ಆ ಒಂದು ಮೆಜರ್ಮೆಂಟ್ ನಿಮ್ಗೆ ಗೊತ್ತಿರುತ್ತೆ. ನಿಮ್ಮ ಮನೆಯ ಮುಂದೆನೇ ನೋಡಿಕೊಂಡು ಜಾಯಿಂಟ್ ಇದ್ದರೆ ನಿಮಗೆ ಎಲ್ಲಿವರೆಗೂ ಬರುತ್ತೋ ಆ ಜಾಗ ಅಷ್ಟುವರೆಗೂ ನೀವು ಚೆಲ್ಲಿಕೊಂಡ್ರೆ ಸಾಕಾಗುತ್ತೆ. ಇದನ್ನು ನಾವು ನಮ್ಮ ವಿಂಡೋಗಳ ಮೇಲೆ ಹಾಗೂ ಕಿಟಕಿ ಬಾಗಿಲುಗಳು ಒಳಗಡೆ ಕೂಡ ನೀವು ಚೆಲ್ಲಬೇಕು ಸ್ವಲ್ಪ ಸ್ವಲ್ಪ. ಅದಕ್ಕೆ ಜಾಸ್ತಿ ಏನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೋಡಿಕೊಂಡು ನಿಮ್ಮ ಮನೆಯಲ್ಲಿ ಎಷ್ಟು ಬಾಗಿಲಿದೆ ಹಾಗೂ ಎಷ್ಟು ವಿಂಡೋಸ್ ಇದೆ, ಹೊರಗಡೆ ಎಷ್ಟು, ಇದೆಲ್ಲ ಗೊತ್ತಿರುತ್ತೆ ನಿಮಗೆ, ಒಂದು ಐಡಿಯಾ ಇರುತ್ತಲ್ವ. ಅಷ್ಟು ನೀರು ತಗೊಂಡ್ರೆ ಸಾಕಾಗುತ್ತೆ. ಅದರಲ್ಲಿ ಚಿಕ್ಕ ಚಿಕ್ಕದಾಗಿ ಇವುಗಳನ್ನು ಹಾಕ್ಕೊಂಡ್ರೆ ಸಾಕು. ತುಂಬಾ ವೇಸ್ಟ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದೆಲ್ಲವೂ ಒಂದು ಶಕ್ತಿದಾಯಕವಾದ ಪರಿವರ್ತನೆ ಆಗುತ್ತೆ. ಈ ವಸ್ತುಗಳನ್ನೆಲ್ಲ ಮಿಕ್ಸ್ ಮಾಡಿ ಕೈಯಲ್ಲಿಟ್ಕೊಂಡು ನಾವು ಈ ಪರಿಹಾರವನ್ನು ನಮ್ಮ ಕಷ್ಟಗಳನ್ನು ಹೋಗ್ಲಾಡಿಸೋದಕ್ಕೆ ಮಾಡ್ಕೊಳ್ತಾ ಇದ್ದೀವಿ, ನೀನು ಸಹಾಯ ಮಾಡು ತಾಯಿ ಅಂತ ನಿಮ್ಮ ಇಷ್ಟ ದೇವರನ್ನು ಕೇಳ್ಕೊಳ್ಳಿ. ನಿಮಗೆ ಯಾರು ಇಷ್ಟ ದೇವರು ಇರ್ತಾರೆ ನೋಡಿ, ಅವರನ್ನು ಪ್ರಾರ್ಥನೆ ಮಾಡ್ತಾ ಕೇಳ್ಕೊಳ್ತಾ ಇದನ್ನು ಮನೆಯಲ್ಲೂ ಪ್ರೋಕ್ಷಣೆ ಅಷ್ಟು ಮಾಡಿಬಿಟ್ಟಿದ್ದೆ. ಹೊರಗಡೆ ತಗೊಂಡು ಬಂದು ಇದನ್ನು ಪ್ರೋಕ್ಷಣೆ ಮಾಡಬಹುದು. ಕೆಲವೊಬ್ರಿಗೆ ಅನ್ನಿಸ್ಬಹುದು, ಕುಂಕುಮದ ನೀರಿನಲ್ಲಿ ನಮ್ಮ ಕಷ್ಟ ಕಣ್ಣೀರು ಬಾಧೆ ಯಾವ ಥರ ಹೋಗಬಹುದು ಅಂತ. ನಾನು ಫಸ್ಟೇ ತಿಳಿಸ್ದೆ, ಆ ನೆಗೆಟಿವ್ ಅನ್ನೋದು ಯಾವ ರೀತಿ ನಮ್ಮ ಮನೆಯಲ್ಲಿ ಆಗುತ್ತೋ ಕಷ್ಟಗಳು ಅದೇ ಥರನೇ ಬರುತ್ತೆ. ಅದಕ್ಕೆ ಪರಿಹಾರ ಅನ್ನೋದು ಇವುಗಳು ಮಾತ್ರನೇ. ಇದನ್ನು ಮಾಡಿಕೊಂಡಾಗ ಒಂದು ಶಕ್ತಿದಾಯಕವಾದ ಪಾಸಿಟಿವ್ ವೈಬ್ಸ್ ಅನ್ನೋದು ನಮ್ಮ ಮನೆಯಲ್ಲಿ ಇರುತ್ತೆ. ಆಗ ಆ ನೆಗೆಟಿವ್ ಅನ್ನೋದು ಬೇಗನೆ ಹೋಗುತ್ತೆ. ಇದನ್ನು ನೀವು ರಾತ್ರಿ 9 ಗಂಟೆಯ ಮೇಲೆ ಮಾಡ್ಕೊಳ್ಳಿ. ಇಷ್ಟು ಚೆಲ್ಲಿದ್ರೆ ಸಾಕು, ಸಮಸ್ಯೆಗಳೆಲ್ಲವೂ ಕೂಡ ಒಂದೊಂದೇ ಕ್ರಮವಾಗಿ ನಿಮ್ಮಿಂದ ದೂರ ಆಗುತ್ತೆ. ತುಂಬ ಚೆನ್ನಾಗಿ ನೀವು ಅಂದುಕೊಂಡಿರುವ ಕೆಲಸಗಳು ಅನುಕೂಲವಾಗುವ ರೀತಿಯಲ್ಲಿ ನಡೆದು ಹೋಗುತ್ತೆ. ಇಷ್ಟೇ.